ಹರ್ಷ ಅವ್ರ ಮನೆ ಇದೆ ತಾನೆ?
ಹೌದು.
ಡ್ರೈವರ್, ಲಗೇಜ್ ಎಲ್ಲ ಒಳಗೆ ತಗೊಂಡ್ ಬಾ.
Madam, luggage.
ಅಲ್ಲಿಟ್ಬಿಟ್ಟು ಹೋಗು. ಹರ್ಷ ರೂಮ್ ಯಾವುದು?
ಅದು.
Thanks.
ನಿಂತ್ಕೊಳ್ಳೆ. ನೀನ್ ಯಾರು ಅಂತಾನೆ ಹೇಳ್ದೆ ಒಳ್ಳೆ ಮಹಾರಾಣಿ ತರ ಆಡ್ತಿದ್ಯಲ್ಲ, ಯಾರೇ ನೀನು?
ಇದನ್ನು ಓಪನ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಅಂದ್ರೆ
ನಾನವ್ರ ಧರ್ಮಪತ್ನಿ ಸೀಮಾ ಹರ್ಷ.
ಅದ್ಹೇಗಾಗತ್ತೆ? ತಾಳಿ ಕಟ್ಟಿರೋ ಹೆಂಡತಿ ನಾನಿರ್ಬೇಕಾದ್ರೆ?
Next page. ತಾಳಿನ ನನಗೂ ಕಟ್ಟಿದ್ದಾರೆ.
ಹಾಗಾದ್ರೆ ಎಲ್ಲ ಆಗೋಗಿದ್ಯಾ?
ನಾನು ಬದುಕಿರೋವರೆಗೂ ಇದು ಸಾಧ್ಯ ಇಲ್ಲ. ಎಲ್ಲಿ ಅವನು?
ನೀನೊಳಗೋಗು, ಹೋಗು.
ಏನೋ ಇದೆಲ್ಲ? ಯಾರೋ ಇವಳು?
ಇದೆಲ್ಲ ನೋಡಿದ್ರೆ ಗೊತ್ತಾಗಲ್ವಾ ಅವಳು ನನ್ನ ಹೆಂಡತಿ.
ಎಷ್ಟೋ ಧೈರ್ಯ ನಿನಗೆ. ನಿನ್ ತಾಯಿ ನಿನ್ ಹೆಂಡತಿ ಮುಂದೆನೆ ಇನ್ನೊಬ್ಬಳನ್ನ ಕರ್ಕೊಂಡು ಬಂದು ನನ್ನ ಹೆಂಡತಿ ಅಂತಿದ್ಯಲ್ಲ, ಮನುಷ್ಯನ ನೀನು?
ಒಬ್ಬ ಹೆಂಡತಿ ಬದುಕಿರ್ಬೇಕಾದ್ರೆ ಇನ್ನೊಬ್ಬಳನ್ನ ಹೆಂಡತಿ ಅಂತ ಕರ್ಕೊಂಡ್ ಬಂದಿದ್ದೀರಲ್ಲ, ಇದು ಸರಿನಾ?
ಮದುವೆ ಒಂದಾಗ್ಬಿಟ್ರೆ ಸಾಕಾ? ನನಗಿರೋದು ಒಂದೇ ಜೀವನ, ಒಂದೇ ಬದುಕು. ಅದರಲ್ಲೂ ಯೌವನ ಅನ್ನೋದು ಕೆಲವು ವರ್ಷಗಳು ಮಾತ್ರ. ಅದನ್ನ ನಿಮ್ ಜಗಳ ನೋಡ್ತಾ ಕಳೆಯುವಷ್ಟು ಮೂರ್ಖ ಅಲ್ಲ ನಾನು. ನನ್ನ ಜೀವನ, ನನ್ನ ಬದುಕು, ನನ್ನ ಸಂತೋಷ ಮುಖ್ಯ ನನಗೆ. ಅದಕ್ಕೆ ಈ ನಿರ್ಧಾರಕ್ಕೆ ಬಂದಿದ್ದು.
ಒಬ್ಬ ತಾಯಿಯಾಗಿ ನಾನಿದನ್ನ ಒಪ್ಪೋದೇ ಇಲ್ಲ.
ಬೇಡ, ಒಬ್ಬ ಮಗನಾಗಿ ತಾಯಿ ಏನ್ ಮಾಡ್ಬೇಕೋ ಆ ಕರ್ತವ್ಯ ಮಾಡಕ್ ಬಂದಿದ್ದೀನಿ ಅಷ್ಟೇ. ಈಗ ಒಂದು ತಾಯಿಯಾಗಿ ಹೆಂಡತಿಯಾಗಿ ನಿಮಗೆ ಏನ್ ಮಾಡ್ಬೇಕು ಅನ್ಸ್ತೋ ಅದನ್ನ ಮಾಡಿ, ಇಲ್ದಿದ್ರೆ
ಈಗ ನಾವ್ ಏನ್ ಮಾಡ್ಬೇಕು ಅಂತ ನಿಮ್ ಇಷ್ಟ?
ಅವಳು ನನ್ನ ಹೆಂಡತಿ, ನನ್ನ ಜೊತೆ ಇದೇ ಮನೇಲಿ ಇರ್ತಾಳೆ. ನೀವಿಬ್ರು ಅವಳ ಜೊತೆ ಹೊಂದ್ಕೊಂಡಿರಕ್ಕಾಗತ್ತಾ ಇಲ್ವಾ?
ಅವಳು ಯಾರು ಅಂತ ನಾವು ಅವಳ ಜೊತೆ ಹೊಂದ್ಕೊಂಡಿರ್ಬೇಕು.
ನನ್ ಸಂತೋಷ ಇಷ್ಟಪಡೋಳು ನಿಮ್ದರ ಅಲ್ಲ. ಈ ಮನೆಗೆ ಬಂದ್ರೆ ನಿಮ್ಮಿಬ್ಬರಿಂದ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರು ನನಗೋಸ್ಕರ ಏನ್ ಬೇಕಾದ್ರೆ ಸಹಿಸ್ಕೊಳ್ತೀನಿ ಅಂತ ಜೊತೆಗೆ ಬಂದಿದ್ದಾಳೆ. ಅವಳೇ ಒಪ್ಕೊಂಡ್ಮೇಲೆ ನಿಮ್ದೇನಿದೆ?
ಇದು ನಮ್ಮ ಮದುವೆ ಸರ್ಟಿಫಿಕೇಟ್.
ಅತ್ತೆ.
ಅಳಬೇಡ, ನಾನಿದ್ದೀನಿ. ಇದನ್ನ ಹೀಗೆ ಬಿಡೋಕ್ಕಾಗಲ್ಲ.
ಇಲ್ಲ ಅತ್ತೆ, ನಾನಿಲ್ಲಿರೋಲ್ಲ, ನನ್ ತವ್ರ ಮನೆಗೆ ಹೋಗ್ತೇನೆ.
ಮನೇಲಿ ಇಲಿ ಸೇರ್ಕೊಂಡ್ರೆ ಇಲಿನ ಹೊರಗೆ ಹಾಕ್ಬೇಕೇ ಹೊರತು ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಾರ್ದು. ನಾವಿಬ್ರು ಸೇರಿ ಅವಳನ್ನ ಹೊರಗೆ ಹಾಕೋಣ. ಸುಮ್ಮನಿರು.
God, but I like you.
ಅದಿರ್ಲಿ, ಅದೇನೋ ನಂಬರಲ್ಲಿ ಸೀಕ್ರೆಟ್ ಕೊಡಂದ್ರಲ್ಲ, ಏನದು?
34 ಅಂತಿದೆ ಒಂದು, 64, 22 ಅಂತೂ ಸೂಪರ್. ಏನು ಅಂತ ಕಿವಿಲಿ ಹೇಳ್ತೀನಿ ಬಾ.
ಹರ್ಷ, ತಿಂಡಿ ಚೆನ್ನಾಗಿದೆಯಾ? ನಿನಗೆ ಕೇಸರಿ ಬಾತ್ ಇಷ್ಟ ಅಲ್ವಾ? ಸಾಯಂಕಾಲ ಮಾಡ್ತೀನಿ. ಅಯ್ಯೋ, ತಗೋ ನೀರು ಕುಡಿ.
ಶೂ. ತೋಳಿತೀರಿ. ಚಟ್ನಿ ಹಾಕ್ಲಾ?
ಏನು ಬೇಡ. ಸೀಮಾ,
ತಂದೆ. ಏನ್ ಬೇಕ್ರಿ?
ಸೀಮಾ ಶರ್ಟ್.
ನಾನ್ ತರ್ತೀನ್ರಿ. ತಗೊಳ್ಳಿ ಶರ್ಟ್. ನಾನ್ ಹಾಕ್ಲಾ?
ಸೀಮಾ,
ಏನ್ ಬೇಕು? ಬಟನ್ ನಾನ್ ತರ್ತೀನಿ.
This is too much. ಇವನಿಂದ ನಮಗೂ ಕೆಟ್ಟ ಹೆಸರು.
ಈಗ ಅವನಿಗೆ ತಾಯಿನೂ ಬೇಡ, ಹೆಂಡ್ತಿನೂ ಬೇಡ, ಅವಳೊಬ್ಳಿದ್ರೆ ಸಾಕು ಅಂತಾನೆ.
ನೀವೇನು ಯೋಚನೆ ಮಾಡಬೇಡಿಮ್ಮ, ನಾವು ಅವನು ಬುದ್ಧಿ ಹೇಳ್ತೀವಿ.
ಏನ್ರಪ್ಪ ಎಲ್ಲ ಸರಿ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ನೀನ್ ನೋಡಿ ಬಹಳ ದಿನ ಆಗಿತ್ತಲ್ಲ ಹರ್ಷ, ಹಾಗೆ ಮಾತಾಡ್ಸ್ಕೊಂಡು ನೋಡೋಣ ಅಂತ ಬಂದ್ವಿ.
ಮಾತಾಡ್ಸೋಣ ಅಂತ ನೀವು ನನ್ನ ಇದ್ದಕ್ಕಿದ್ದಂಗೆ. ಸರಿ, ನಮ್ಮಮ್ಮ ಅವಳು ಏನಂತ ಹೇಳಿ ಕರ್ಕೊಂಬಂದ್ರು ನಿಮ್ಮನ್ನೆಲ್ಲ?
ಅವ್ರೇನು ಹೇಳಲಿಲ್ಲ ಗುರುವೆ, ನಾವೇ ನಿನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾ, ಹಲೋ, ನೀನೆಲ್ಲ ಹೋಗ್ತಿದ್ಯಾ? ಇರು, ಕೇಳೋಣ ಏನ್ ಹೇಳ್ತಾರೆ ಅಂತ. ಹೇಳ್ರಪ್ಪ.
ನೀನ್ ಬೇಜಾರ್ ಮಾಡ್ಕೊಳ್ಳಲ್ಲ ಅಂತಂದ್ರೆ ಒಂದ್ ಮಾತು ಹೇಳ್ತೀನಿ.
ನನಗೇನು ಬೇಜಾರಿಲ್ಲ, ಆದ್ರೆ ನಿಮ್ಮನ್ನೆಲ್ಲ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸ್ತಾ ಇದೆ ನನಗೆ. ನಿಮ್ಮ ನಿಮ್ಮ ಪ್ರಾಬ್ಲಮ್ಗಳನ್ನೇ ನಿಮ್ಮಿಂದ ಸಾಲ್ವ್ ಮಾಡ್ಕೊಳಕ್ಕಾಗಿಲ್ಲ, ಈಗ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಕ್ಕೆ ಎಲ್ಲರೂ ಬಂದಿದ್ದೀರಾ? ಸರಿ ಹೇಳಿ, ಹೇಳ್ರ.
ಏನೋ ನಿಮ್ಮ ಫ್ಯಾಮಿಲಿ ಸಂತೋಷವಾಗಿರ್ಲಿ ಅನ್ನೋದು ನಮ್ಮ ಆಸೆ. ಅದಕ್ಕೆ
ಅದಕ್ಕೆ ನೀನ್ ಹೇಳಿದ ಥರ ಹೆಂಡತಿ ಮುಂದೆ ಅಮ್ಮನ್ನ, ಅಮ್ಮನ ಮುಂದೆ ಹೆಂಡತಿನ ಬೈಯೋ ಥರ ನಾಟಕ ಆಡ್ತಾ ಇರ್ಬೇಕಾ? ಎಷ್ಟು ದಿನಪ್ಪ ನಾಟಕ ಆಡೋದು? ಹೌದು, ನಿಮ್ಮ ಮನೇಲಿ ದಿನಾಲು ಈ ಥರ ನಾಟಕ ಆಡ್ತಿದ್ಯಲ್ಲ, ಸಂತೋಷವಾಗಿದ್ಯಾ?
ಏನೇ ಆದ್ರೂ ನಿನ್ನ ತಾಯಿನ ಅವ್ರ ತ್ಯಾಗನ ಮರಿಬಾರ್ದು ಕಣೋ.
ಮತ್ತವತ್ತು ಅಮ್ಮನ್ ಬಿಟ್ಬಿಟ್ಟು ನೀನು ನಿಮ್ಮ ಹೆಂಡತಿ ಬೇರೆ ಮನೆ ಮಾಡಿ ಸೆಂಟಿಮೆಂಟ್ ಆದ್ರೆ ತೋಪಾಗೋಗ್ತೀಯಾ ಅಂತ ಹೇಳ್ದೆ, ಇವತ್ತು ಹಿಂಗೆ ಹೇಳ್ತಿದ್ಯಲ್ಲೋ?
ಹಾಗಂತ ಇಷ್ಟೊಂದು ಎಕ್ಸ್ಟ್ರೀಮ್ ಆಗಿ ತಗೊಂಬಾರ್ದಾಯ್ತು ಕಣೋ.
ಕರೆಕ್ಟ್ ಅಮ್ಮ, ನೀನ್ ಹೇಳ್ದಾಗ ದಿನಾಗ್ಲೂ ಟೈಟ್ ಆಗಿ ಮನೆಗೆ ಬಂದಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಿರೋದು ಅಲ್ಲ? ನೀವು ಹೇಳಿದ್ದೆಲ್ಲ ಸೊಲ್ಯೂಷನ್ ಅಲ್ಲ, ಸರೆಂಡರ್, ಹೇಳಿತನ. ನನಗದನ್ನ ಮಾಡಕ್ ಇಷ್ಟ ಇಲ್ರಪ್ಪ. ಎಲ್ರಪ್ಪ ಅವನು? The great Manoj, my so called friend. ಇವಳು ಎಂಗೇಜ್ಮೆಂಟ್ ಆಗಿ 15 ದಿವಸ ಆಯ್ತು ಅಂತ ಸುಳ್ಳು ಹೇಳಿದ್ನಲ್ಲ, ಎಲ್ಲೋ ನನ್ನ ಮಕ್ಕಳ ಅವನು? ಮುಖ ತೋರ್ಸಕ್ ನಾಚಿಕೆ ಅಂತ ಬರಲೇ ಇಲ್ವಾ? ಅವನು ಹೇಳಿ, ನೀವು ತಿಳ್ಕೊಳ್ಳಿ, ನನ್ನ ಜೀವನದಲ್ಲಿ ಪ್ರೀತಿಯ ಅವಶ್ಯಕತೆ ಇತ್ತು, ಅದನ್ನ ಸೀಮಾ ಕೊಟ್ಲು, ಈಗ ಹ್ಯಾಪಿಯಾಗಿದ್ದೀವಿ. ಸೊ ಈ ಯಜಮಾನಿಕೆ ಎಲ್ಲ ಬಿಟ್ಟು ತಾವೆಲ್ಲ ದಯವಿಟ್ಟು.
ಅತ್ತೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಎಲ್ಗ್ ಹೋದ್ರೆ ನಿನಗೇನು? ನಾವು ಮನೆ ಬಿಟ್ಟು ಹೋದ್ರೆ ನಿನಗಿನ್ನೂ ಒಳ್ಳೇದೇ ತಾನೇ?
ಹಾಗಲ್ಲ, ಅವ್ರು ಸಂಜೆ ಬಂದು ಕೇಳಿದ್ರೆ ಏನ್ ಹೇಳೋದು?
ಸ್ಮಶಾನಕ್ಕೆ ಹೋದ್ರು ಅಂತ ಹೇಳು.
ಸರಿ ಅತ್ತೆ.
ನಿನ್ ಮೊಮ್ಮಗ ದೊಡ್ಡ ಅಮಲ್ದಾರ ಆಗ್ಬಿಟ್ಟವನೆ. ಅವನ್ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟವನು.
ಎಷ್ಟು ದಿವಸ ಅಂತ ಈ ನೋವು ಅನುಭವಿಸೋದು? ಅವನ್ ಯಾರ ಮಾತು ಕೇಳ್ತಿಲ್ಲ. ಈಗ ನೀವೇ ಬಂದು ಅವನಿಗೆ ಬುದ್ಧಿ ಹೇಳ್ಬೇಕು.
ನನ್ನ ಕೈಲಿ ನರಕ ಯಾತನೆ ಅನುಭವಿಸಕ್ಕಾಗಲ್ಲ. ನೀವು ಬರ್ಲಿಲ್ಲ ಅಂದ್ರೆ ನನ್ನ ಪ್ರಾಣ ಕಳ್ಕೊಂಡ್ಬಿಡ್ತೀನಿ.
ಪ್ರಾಣ ಯಾಕವ ಕಳ್ಕೋಬೇಕು? ನಾವಿಲ್ವಾ? ಅವನಿಗೆ ನಾಲ್ಕು ತದುಕಿ ಬುದ್ಧಿ ಹೇಳ್ತೀವಿ ನಡಿ.
ತಾತ, ನಿಮ್ಮನ್ನ ನೋಡ್ಬೇಕು ಅಂತ ಬಹಳ ಆಸೆ ಇತ್ತು. ನಮ್ ಪುಣ್ಯ, ನೀವೇ ಬರೋ ಹಾಗಾಯ್ತು.
ಆಹಾ, ಇವಳಿಗೆ ಯಾವ ಸೀಮೆ ತಾತ ಅಜ್ಜಿ? ಮೋಹಿನಿ ಮೋಹಿನಿ ಆಟ ಆಡ್ತಿದ್ದಾಳೆ, ನೀವು ಮರಳಾಗ್ಬೇಡಿ.
ಎಲ್ಲ ನಾಟಕ. ಅವನನ್ ಮರಳು ಮಾಡ್ದಾಗೆ ನಿಮ್ಮನ್ನು ಮರಳು ಮಾಡಬಹುದು ಅನ್ಕೊಂಡಿದ್ದಾಳೆ. ಹುಷಾರಾಗಿರಿ.
ತಾತ ಕೂತ್ಕೊಳ್ಳಿ, ಬರ್ತೀನಿ. ಜ್ಯೂಸ್ ತಗೊಳ್ಳಿ.
ನಿಂಬೆಹಣ್ಣಿನ ಶರ್ಬತ್ತು ಅಂದ್ರೆ ನಂಗೆ ಪಂಚ ಪ್ರಾಣ. ಅದಿರ್ಲಿ, ನಾವೇ ನಿಮ್ಮ ತಾತ ಅಜ್ಜಿ ಅಂತ ನಿಂಗೆ ಹೆಂಗ್ ಗೊತ್ತು?
ಅವ್ರು ನಿಮ್ ಬಗ್ಗೆ ತುಂಬಾ ಹೇಳ್ತಿರ್ತಾರೆ.
ಹಾಂ
ನಮ್ ತಾತನೇ ನಮ್ ಗುರುಗಳು, ಅಜ್ಜಿನೇ ಮಾರ್ಗದರ್ಶಿ ಅಂತ.
ಹಾಂ ಓಹೋ,
ನೋಡಿ ನಿಮ್ ಫೋಟೋ.
ಅಲ್ಲೆಲ್ಲ ಇದೇನಿದು ಇದ್ಕಿದಂಗೆ ನಮ್ಮ ಫೋಟೋ?
ತಾತ ಯಾವಾಗ ಬಂದ್ರಿ? ಏನಜ್ಜಿ, ಏನಮ್ಮ ನೀವು ಎಲ್ಲಿ ಹೋಗ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹೋಗೋದಲ್ವಾ? ನಿಮ್ಮನ್ನ ಹುಡ್ಕೊಂಡು ಊರೆಲ್ಲ ಅಳೆದ್ಬಿಟ್ಟೆ. ನಿಮ್ಮನ್ನ ನೋಡಕ್ ಬರ್ತಿದ್ದಾರೆ ಅಂದ್ರೆ ಜೊತೆಗೆ ನಾವು ಬರ್ತಿರ್ಲಿಲ್ವಾ? ನೀವೇ ಹೇಳಿ. ಹೀಗೆ ಹೇಳ್ದೆ ಹೋದ್ರೆ ನಮ್ಗೆ ಗಾಬರಿ ಆಗಲ್ವಾ?
ಅದೆಲ್ಲ ಸರಿ, ಈಗ ನಿನ್ನ ಹೆಂಡ್ತಿನೂ ನಿಮ್ಮ ಅಮ್ಮನೂ ನಿನ್ನ ಮೇಲೆ ದೂರ ಹೇಳೋರಲ್ಲ, ಅದಕ್ಕೇನು ಹೇಳ್ತೀಯ?
ಓ, ಅದ ವಿಷಯ. ಕಂಪ್ಲೇಂಟ್ ಮಾಡಕ್ ಹೋಗಿದ್ರಾ ತಾತ? ನಾನ್ ಏನಾಗಿದ್ದೀನಿ ಅನ್ನೋದಕ್ಕಿಂತ ಯಾಕಾಗಾದೆ ಅಂತ ಒಂದಿನ ನಾನು ಯೋಚನೆ ಮಾಡಿದಾರ ಅಂತ ಕೇಳಿ. ತಾತ, ನಿನಗೆ ಗೊತ್ತಿರೋ ಯಾವ ತರ ಸಿಗರೇಟ್ ಸೇದಿನ ನಾನು? ಯಾವತ್ತಾರು ಕುಡ್ದಿದ್ದೀನಾ? ಒಂದ್ ದಿವಸ ಕುಡ್ಕೊಂಡ್ ಬಂದೆ. ಅದರಿಂದ ಇವ್ರು ಮರ್ಯಾದೆನೇ ಹೋದಾಗ ಮಾತಾಡ್ತಿದಾರಲ್ಲ ಇವರು. ಈಗ ನನ್ ವಿಷಯನ ಊರೆಲ್ಲ ಡಂಗೂರ ಸಾರ್ಕೊಂಡ್ ಬರ್ತಿದಾರಲ್ಲ ಅಂತ. ಇವ್ರಿಗೆ ನಮ್ಮನೆ ನಮ್ ಮರ್ಯಾದೆ ಮುಖ್ಯ ಆಗಿದ್ದಿದ್ರೆ ಊರ್ನವ್ರನ್ನೆಲ್ಲ ಕರೆದು ಪಂಚಾಯತಿ ಮಾಡಕ್ ಮುಂಚೆ ನಿಮ್ಮನ್ ಕರಿಬೋದಾಗಿತ್ತಲ್ಲ.
ಓ, ಇದೆಲ್ಲ ರಾಮಾಯಣ ಆಗಿ ಆಮೇಲೆ ನಮ್ಮನ್ನು ಕರ್ಸಿರೋದು.
ಅಪ್ಪ ಅಮ್ಮನ ಜಗಳದಲ್ಲಿ ಕೂಸ್ ಬಡವಾಯ್ತು ಅನ್ನೋ ಹಾಗೆ ಈ ಅತ್ತೆ ಸೊಸೆ ಜಗಳದಲ್ಲಿ ನನ್ ಸುಖ ಸಂತೋಷ ಎಲ್ಲ ಹಾಳಾಗೋಯ್ತು. ಅದಕ್ಕೆ ನನಗೆ ಎಲ್ಲಿ ಸುಖ ಇರುತ್ತೋ ಅಲ್ಲಿ ಹೋದೆ. ಅದಕ್ಕಿಂತ ಇವ್ರನ್ನೇನ್ ಬೀದಿ ಪಾಲ್ ಮಾಡ್ಲಿಲ್ವಲ್ಲ? ನೀವೇ ಹೇಳಿ ತಾತ, ನಂದೇನಾರು ತಪ್ಪಿದ್ರೆ ಕಪಾಳ ಕೊಡ್ದು ಹೇಳಿ, ತಿದ್ಕೋತೀನಿ.
ನಾನ್ ಅನ್ಕೊಂಡಿದ್ದೆ ನಿಜ ಆಯ್ತು ಅನ್ನು.
ನಂಗೂ ಹಂಗೆ ಅನ್ನಿಸ್ತದೆ.
ಹಾ
ಇತ್ಲಾಗ ಎಂಡ್ರ ಮಾತು ಕಟ್ಕೊಂಡು ಅವನ್ನೂ ಬಿಡಂಗಿಲ್ಲ, ಅವನ್ ಮಾತು ಕಟ್ಕೊಂಡು ಎಂಡ್ರನ್ನೂ ಬಿಡಂಗಿಲ್ಲ.
ಹಾ ಹ್ಮ್
ನನ್ಗನ್ನಿಸ್ತದೆ ನಿಮ್ ನಿಮ್ ಗಾಳಿ ಗಂಟ್ಲನ್ನ ನೀವ್ ನೀವೇ ಬಗೆಹರಿಸ್ಕೋಬೇಕು.
ನೋಡು ಅನ್ಸೂಯ, ಕರ್ಕಸನ ಎಳಿತಾ ಇದ್ರೆ ಕುಯ್ಕೊಂಡೇ ಹೋಯ್ತದೆ. ನಿಮ್ ಸ್ಥಿತಿನೂ ಹಂಗೇ ಆಗಿರೋದು. ಆಡ್ಕೊಂಡ್ ನಗೋರ್ ಮುಂದೆ ಎಡು ಬೀಳಕ್ ಮುಂಚೆ ನಿಮ್ ನಿಮ್ ತಪ್ಪನ್ನ ತಿದ್ಕೊಂಡು ಹೊಂದ್ಕೊಂಡೋಗಿ.
ಅತ್ತೆ, ಅವ್ರು ಯಾಕೆ ಇವಳು ಹಿಡಿತದಿಂದ ಬಿಡಿಸ್ಕೊಳಕ್ ಆಗ್ತಿಲ್ಲ ಅಂತ ನನಗೀಗ ಗೊತ್ತಾಗ್ತಿದೆ. ತಾತ ಅಜ್ಜಿನೇ 5 ನಿಮಿಷದಲ್ಲಿ ಮೋಡಿ ಮಾಡ್ದಳು, ಇನ್ನು ಇವರನ್ ಬಿಟ್ಟಿರ್ತಾಳಾ?
ಹೌದಮ್ಮ, ಇವಳನ್ನ ನೇರವಾದ ರೀತಿಯಲ್ಲಿ ಹೊರಗೆ ಕಳ್ಸೋಕ್ಕಾಗಲ್ಲ. ಕಾಮಾಕ್ಷಿನ್ ಕೇಳಿದ್ರೆ ಏನಾದ್ರೂ ಉಪಾಯ ಹೇಳ್ತಾಳೆ. ಯಾಕೆ, ಏನಾಯ್ತೆ?
ಯಾಕೋ ಒಂದ್ ವಾರದಿಂದ ಮೈಗೆ ಹುಷಾರಿಲ್ಲ ಕಣೆ.
ಇಷ್ಟೆಲ್ಲ ಆದ್ರೂ ನನಗೆ ಹೇಳ್ ಕಳಿಸ್ತಾ ಇದೆಯಲ್ಲ.
ನಿನಗೆ ಹೇಳ್ ಕಳ್ಸೋಕೆ ನನಗೆ ಯಾರೇ ಇದ್ದಾರೆ? ಅನ್ಸೂಯ, ನಾನು ತಪ್ಪು ಮಾಡ್ಬಿಟ್ಟೆ ಕಣೆ. ನನ್ನ ಮಕ್ಕಳು ಮದುವೆ ಮಾಡಿಕೊಂಡು ದೂರ ಹೋಗಿದ್ದೇನೋ ನಿಜ, ಆದ್ರೆ ತಾಯಾಗಿ ನಾನು ಅವ್ರನ್ನ ಕ್ಷಮಿಸ್ದೆ, ದ್ವೇಷ ಕಟ್ಕೊಂಡ್ಬಿಟ್ಟೆ ಕಣೆ. ನನ್ನ ಮಕ್ಳು ಯಾವ ತಪ್ಪು ಮಾಡಿಲ್ಲ ಕಣೆ. ಅವ್ರು ನೋಡಕ್ ಬಂದಾಗ ನಗ್ನಗ್ತಾ ಮಾತಾಡ್ದೆ, ಅವ್ರನ್ನ ದೂರ ಮಾಡ್ಬಿಟ್ಟೆ ಕಣೆ. ನಾವೊಂದೇ ಮನೇಲಿರಕ್ಕಾಗ್ದಿದ್ರು ದೂರ ಇದ್ಕೊಂಡು ನಮ್ ಕಷ್ಟ ಸುಖನ ಹಂಚ್ಕೊಂಡು ಸಂಬಂಧನ ಉಳಿಸ್ಕೋಬೋದಾಗಿತ್ತು ಕಣೆ. ಆದ್ರೆ ನನ್ನ ಹಠ ಎಲ್ಲದಕ್ಕೂ ಕಲ್ಲಾಕ್ಬಿಡ್ತು. ನೋಡ್ದೇನೆ, ನಾನೇನಾದ್ರೂ ಸತ್ತೋದ್ರೆ ನನ್ ಹೊತ್ತಾಕೋರಿಗೆ ಯಾರು ಇಲ್ಲ.
ಅನ್ಸೂಯ, ನಾ ಮಾಡಿದ ತಪ್ಪನೆ ನೀ ಮಾಡಬೇಡ ಕಡೆ. ಒಂದೇ ಮನೇಲಿದ್ದಾಗ ಸಂಸಾರ ಸುಖವಾಗಿರಲ್ಲ ಅನ್ಸುದ್ರೆ ದೂರ ಇತ್ಕೊಂಡು ಅವ್ರ್ಗ ಆಶೀರ್ವಾದ ಮಾಡೆ, ಸಂಬಂಧನು ಉಳಿಸ್ಕೊಳ್ಳೆ, ಸಂಬಂಧನು ಉಳಿಸ್ಕೊಳ್ಳೆ ಅಮ್ಮ.
ಆಯಾಸ ಮಾಡ್ಕೋಬೇಡ, ಸುಮ್ಮನೆ ಮಲಗು. ಮತ್ತೆ ನಾನು ನಾಳೆ ಬರ್ತೀನಿ.